ದಿನನಿತ್ಯ ರಸ್ತೆ ಇಲ್ಲದೇನೆ ಕೆಸರಿನ ರಸ್ತೆಯಲ್ಲಿ ಓಡಾಟವನ್ನ ಮಾಡ್ತಿದ್ದಾರಂತೆ ಮಕ್ಕಳು. ಈ ವಿಚಾರವಾಗಿ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಇದೆ. ಶಾಲೆಗಳಿಗೆ ಹೋಗುವಂತ ಮಕ್ಕಳಿಗೆ ಸರಿಯಾಗಿ ರಸ್ತೆ ಇಲ್ಲ, ರಸ್ತೆ ವ್ಯವಸ್ಥೆ ಸರಿಯಾಗಿಲ್ಲ. ಅಭಿವೃದ್ಧಿ ಹೆಸರಲ್ಲಿ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಏನಾದರೂ ದುಡ್ಡನ್ನ ಅವ್ರ ಜೇಬುಗಳಿಗೆ ಹಾಕೊಂಡ್ರ, ದುಡ್ಡು ಹೊಡೆದ್ರ ಅಂತ ಪ್ರಶ್ನೆ ಇದೆ. ರಸ್ತೆಗಾಗಿ ಆಗ್ರಹಿಸಿ ಆದಿವಾಸಿಗಳು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಯಾವ ರೀತಿ ಅಂತಂದ್ರೆ, ಕೆಸರು ರಸ್ತೆಯಲ್ಲಿ ಗಿಡವನ್ನ ನೆಟ್ಟು ಪ್ರತಿಭಟನೆಯನ್ನ ನಡೆಸಿರುವಂಥದ್ದು. ಮೈಸೂರು ಜಿಲ್ಲೆ ಸರಗೂರು ತಾಲೂಕಿನ ದಡದಹಳ್ಳಿ ಹಾಡಿಗೆ ಸಂಪರ್ಕಿಸುವ ರಸ್ತೆ ಇದು. ಈ ರಸ್ತೆಯಲ್ಲಿ ದಿನನಿತ್ಯ ಓಡಾಟ ಮಾಡೋಕ್ಕಾಗದೆ ರಸ್ತೆಯಲ್ಲಿ ಕೆಸರು ತುಂಬಿಕೊಂಡಿದೆ. ಆ ಕೆಸರಲ್ಲಿ ಓಡಾಟ ಮಾಡ್ತಿದ್ದಾರೆ. ಶಾಲೆಗಳಿಗೆ ಹೋಗುವಂತ ಮಕ್ಕಳಿಗೂ ಕೂಡ ಸರಿಯಾದಂಥ ವ್ಯವಸ್ಥೆ ಇಲ್ಲ. ಅಭಿವೃದ್ಧಿ ಹೆಸರಲ್ಲಿ ಅಧಿಕಾರಿಗಳು ಕೊಳ್ಳೆ ಹೊಡಿತಾ ಇದ್ದಾರೆ, ದುಡ್ಡು ಹೊಡೆದಿದ್ದಾರೆ ಅನ್ನುವಂಥ ಪ್ರಶ್ನೆ ಇದೆ. ಈಗ ರಸ್ತೆಗಾಗಿ ಆಗ್ರಹಿಸಿ ಆದಿವಾಸಿಗಳು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಕೆಸರು ರಸ್ತೆಯಲ್ಲಿ ಗಿಡವನ್ನ ನೆಟ್ಟು ವಿಶಿಷ್ಟ ರೀತಿಯಲ್ಲಿ ಪ್ರತಿಭಟನೆ ಮಾಡಿದ್ದಾರೆ. ಮೈಸೂರು ಜಿಲ್ಲೆ ಸರಗೂರು ತಾಲೂಕಿನ ದಡದಹಳ್ಳಿ ಹಾಡಿಗೆ ಸಂಪರ್ಕಿಸುವಂತ ರಸ್ತೆ ಇದು. ನೀವೀಗ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ. ಈಗಿನ ಕಾಲದಲ್ಲಿ ಸರ್ಕಾರ, ಗೌರ್ಮೆಂಟ್ ಎಲ್ಲವನ್ನು ಮಾಡ್ತಾರೆ, ಎಲ್ಲವನ್ನು ಫ್ರೀ ಕೊಡ್ತಾರೆ, ಹಲವಾರು ರೀತಿಯಲ್ಲಿ ಫ್ರೀ ಕೊಡ್ತಾರೆ, ಎಲ್ಲ ಯೋಜನೆಗಳು ತರ್ತಾರೆ. ಈಗಿನ ಕಾಲದಲ್ಲಿ ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ ಅಂತಂದರೆ, ಆದರೂ ಕೂಡ ಟೆಕ್ನಾಲಜಿ ಮುಂದುವರೆದು ಎಲ್ಲ ಈಸಿಯಾಗಿ ಆಕ್ಸೆಸ್ ಆಗುವಂಥ ಕಾಲದಲ್ಲಿ ಈ ಥರ ರಸ್ತೆ ಇದೆ, ರಸ್ತೆನೇ ಸರಿ ಇಲ್ಲ ಅಂತಂದರೆ ಪಾಪ ಅಲ್ಲಿನ ಮಕ್ಕಳು ಸ್ಕೂಲ್ಗೆ ಹೋಗೋದಕ್ಕೆ ಯಾವ ರೀತಿಲಿ ಹೋಗಬೇಕು? ಎಲ್ಲ ಮಕ್ಕಳಿಗೂ ವಿದ್ಯೆ ಸಿಗಬೇಕು, ಎಲ್ಲರೂ ಓದಬೇಕು ಅಂತ ಆಸೆ ಪಡುವಂಥ ಈ ಕಾಲದಲ್ಲಿ ಅಲ್ಲಿ ರೋಡೇ ಸರಿ ಇಲ್ಲ. ರೋಡೇ ಸರಿ ಇಲ್ಲದೆ ಇರುವಂಥ ಊರಿನಲ್ಲಿ ಪಾಪ ಅಲ್ಲಿನ ಮಕ್ಕಳು ಯಾವ ರೀತಿ ಓಡಾಡಬೇಕು, ಅಲ್ಲಿನ ನಿವಾಸಿಗಳು ಯಾವ ರೀತಿ ಕೆಲಸಕ್ಕೆ ಹೋಗಬೇಕು? ಅಕಸ್ಮಾತ್ ಏನಾದರೂ ಆ ರಸ್ತೆಯಲ್ಲಿ ಓಡಾಡ್ತಾ ಯಾರಿಗಾದ್ರೂ ಬಿದ್ದು ಪೆಟ್ಟಾದರೆ ಇದನ್ನ ಕೊಳ್ಳೆ ಹೊಡೆದಂಥ ಅಧಿಕಾರಿಗಳೇನಾದರೂ ಬಂದು ಸರಿ ಮಾಡಿಸ್ತಾರಾ? ಆ ಪ್ರಶ್ನೆ ಇರೋದಿಲ್ಲ. ಎಲ್ಲ ರಸ್ತೆಗಳಿಗೂ ಹಣ ಇಂತಿಷ್ಟು ಅಂತ ಮಂಜೂರಾಗಿರುತ್ತೆ. ಶಾಸಕರು ಒಂದಷ್ಟು ಫಂಡ್ ಕೂಡ ತಂದಿರ್ತಾರೆ, ಅನುದಾನ ತಂದಿರ್ತಾರೆ. ಆದರೆ ಆ ದುಡ್ಡೆಲ್ಲ ಎಲ್ಲಿ ಹೋಯ್ತು? ಅಧಿಕಾರಿಗಳು ಏನು ಮಾಡಿದ್ರು ಆ ದುಡ್ಡನ್ನ? ಇಲ್ಲಿ ರಸ್ತೆಯನ್ನ ಯಾಕೆ ಹಾಕ್ಸಿಲ್ಲ? ಯಾಕಂದ್ರೆ ಇವ್ರು ಆದಿವಾಸಿಗಳು, ಇವ್ರೇನು ಪ್ರಶ್ನೆ ಮಾಡಲ್ಲ, ಇವ್ರಿಗೇನು ಗೊತ್ತಾಗಲ್ಲ. ನಾವು ರಸ್ತೆ ಹಾಕ್ಸದೇ ಇದ್ರೂ ನಡೆಯುತ್ತೆ, ಹಾಕ್ಸಿದ್ರೂ ನಡೆಯುತ್ತೆ. ವೋಟ್ ಕೇಳೋವಂಥ ಟೈಮ್ನಲ್ಲಿ ಹೋಗಿ ವೋಟ್ ಕೇಳ್ಬಿಟ್ರೆ ಆಯಿತು ಅಂತ ಏನಾದರೂ ಶಾಸಕರು ಅಂದ್ಕೊಂಡಿದ್ರೆ ಈಗ ಆ ರೀತಿ ಆಗೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಮ್ಮ TV Mysuru ಇಂತಹ ಜನರ ದನಿಯಾಗಿ ಕೆಲಸವನ್ನ ಮಾಡ್ತಿದ್ದೀವಿ. ಇಂತಹ ಜನರ ದನಿಯಾಗಿ ನಾವು ನಿಮಗೆ ಪ್ರಶ್ನೆಯನ್ನ ಮಾಡ್ತಿದ್ದೀವಿ, ಯಾಕೆ ರಸ್ತೆ ಹಾಕ್ಸಿಲ್ಲ ನೀವು ಅಂತ ನಾವು ಪ್ರಶ್ನೆಯನ್ನ ಮಾಡ್ತಿದ್ದೀವಿ.
ಗೋಳು ಕೇಳದ
ಇಂತಹ ಟೆಕ್ನಾಲಜಿ ಮುಂದುವರೆದಂಥ ಕಾಲದಲ್ಲಿ ಮಕ್ಕಳಿಗೆ ಸರಿಯಾಗಿ ವಿದ್ಯಾಭ್ಯಾಸ ಮಾಡಲಿಕ್ಕೂ ಒಂದು ರಸ್ತೆ ಇಲ್ಲ ಅಂತಂದರೆ ಇನ್ನೂ ಯಾವ ಕಾಲದಲ್ಲಿ ಜನ ಜೀವಿಸ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆ ಮೂಡುತ್ತೆ. ಆ ರಸ್ತೆಯನ್ನ ನೋಡಿದ್ರೆ ಆ ರಸ್ತೆಯಲ್ಲಿ ಯಾರಾದರೂ ಓಡಾಡೋಕ್ಕಾಗುತ್ತಾ? ಒಂದು ಸೈಕಲ್ನ ಓಡಿಸೋದಕ್ಕೂ ಆ ರಸ್ತೆಯಲ್ಲಿ ಆಗಲ್ಲ, ಸರಿಯಾಗಿ ನಡೆಯೋದಕ್ಕೆ ಆಗಲ್ಲ. ಇನ್ನು ಆ ಸೈಕಲ್ ಯಾವ ಲೆಕ್ಕ, ಆ ರೀತಿ ಆಗಿದೆ ಆ ರಸ್ತೆ. ಒಟ್ಟಿನಲ್ಲಿ ಪಾಪ ಅಲ್ಲಿನ ಜನಗಳ ಪರಿಸ್ಥಿತಿ ಈ ರೀತಿ ಇದೆ.
ಗೋಳು ಕೇಳದ
ಸರಿಯಾಗಿ ಒಂದು ಮೂಲಭೂತ ಸೌಕರ್ಯಗಳಿಲ್ಲದೆ, ಒಂದು ರಸ್ತೆ ಕೂಡ ಇಲ್ಲದೆ ಅಲ್ಲಿನ ಜನ ಪರದಾಡುವಂಥ ಪರಿಸ್ಥಿತಿಯಲ್ಲಿದ್ದಾರೆ.
ಬೇಕು. ದಡದಳ್ಳಿ ಅಡಿಗೆ ರಸ್ತೆ ನಿರ್ಮಿಸದ ಸರ್ಕಾರಕ್ಕೆ ಆದಿವಾಸಿ ಬಡ ಜನಗಳ ಗೋಳು ಕೇಳದ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಆದಿವಾಸಿ ಜನಗಳ ಗೋಳು ಕೇಳದ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ದಡದಳ್ಳಿ ಅಡಿಗೆ ರಸ್ತೆ ನಿರ್ಮಿಸದ
ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಚೇತನ್ ನೀಡ್ತಾರೆ. ಚೇತನ್, ಈ ರಸ್ತೆಯನ್ನ ನೋಡಿದ್ರೆ ಆ ರಸ್ತೆಗೆ ಒಂದು ಡಾಂಬರನ್ನ ಟಚ್ ಕೂಡ ಮಾಡಿಲ್ಲ, ಆ ರೀತಿ ರಸ್ತೆ ಇದೆ.
ಸರ್ಕಾರಕ್ಕೆ.
ಕೆಸರಿನ ರಸ್ತೆ ಆಗಿರುವಂಥದ್ದು. ಅದು ದಡದಹಳ್ಳಿ ಆಡಿಗೆ ಸಂಪರ್ಕವನ್ನ ಮಾಡುತ್ತೆ. ಎಲ್ಲಿಗೋಯ್ತು ಚೇತನ್? ಅಧಿಕಾರಿಗಳಿಗೆ ಹಣ ರಿಲೀಸ್ ಆಗಿಲ್ವಾ ಅಥವಾ ಅಧಿಕಾರಿಗಳೇನಾದ್ರೂ ಗುಳುಂ ಮಾಡಿದ್ರ ಇದನ್ನ?
ಸುಬ್ರಹ್ಮಣ್ಯ, ಹೌದು, ಇವತ್ತು ನೀವೇನ್ ನೋಡ್ತಾ ಇದ್ದೀರಾ, ಈ ಒಂದು ದೃಶ್ಯ ಏನಿದೆ ಇದು ನಿಜಕ್ಕೂ ಕೂಡ ಬಡವರಿಗೆ ಎಲ್ಲೋ ಒಂದ್ ಕಡೆ ಅನ್ಯಾಯ ಆಗ್ತಿದೆ. ಮುಗ್ಧ ಜೀವಗಳಿಗೆ ಸಮಾಜದಲ್ಲಿ ಬದುಕಲಿಕ್ಕೆ ಮೂಲಭೂತ ಸೌಕರ್ಯಗಳು ಬೇಕು. ಆ ಮೂಲಭೂತ ಸೌಕರ್ಯಗಳನ್ನ ಅಧಿಕಾರಿಗಳು ಅವರ ಒಂದು ವೈಯಕ್ತಿಕ ಜೀವನಕ್ಕೆ ಅಂದ್ರೆ ಲಂಚವನ್ನ ಪಡೆಯೋದಾಗಿರ್ಬೋದು, ಈ ರೀತಿ ದುಡ್ಡನ್ನ ಸ್ಕ್ಯಾಮ್ ಮಾಡೋದಾಗಿರ್ಬೋದು, ಈ ರೀತಿ ಮಾಡ್ಕೊಂಡ್ಬಿಟ್ಟಿದಾರ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಯಾಕಂದ್ರೆ ಅಲ್ಲಿ ಆದಿವಾಸಿಗಳೇನಿದ್ದಾರೆ ಆ ಜನರು ಏನು ಕೇಳ್ತಾ ಇಲ್ಲ. ಅಟ್ಲೀಸ್ಟ್ ನಾವು ಓಡಾಡ್ಲಿಕ್ಕೆ ಒಂದೊಳ್ಳೆ ದಾರಿ, ರಸ್ತೆ ಬೇಕು. ಪ್ರತಿನಿತ್ಯವೂ ನಮ್ಮ ಮಕ್ಕಳಿಗೂ ಶಾಲೆಗಳಿಗೆ ಹೋಗ್ಲಿಕ್ಕೂ ಕೂಡ ಒಂದೊಳ್ಳೆ ದಾರಿ ಬೇಕು. ಒಂದೊಳ್ಳೆ ರಸ್ತೆಯ ವ್ಯವಸ್ಥೆಯನ್ನ ಮಾಡ್ಕೊಟ್ರೆ ನಮ್ಗೆ ಎಷ್ಟೋ ಅನುಕೂಲ ಆಗುತ್ತೆ. ಸಾಕಷ್ಟು ವರ್ಷಗಳಿಂದ ನಮ್ಮ ಮೈಸೂರು ತಾಲೂಕಿನ ಏನ್ ಸರ್ಗೂರು ತಾಲೂಕೇನಿದೆ, ಈ ಒಂದು ಸರ್ಗೂರು ತಾಲೂಕಿನಲ್ಲಿರುವಂತಹ ದಡದಳ್ಳಿ ಆಡಿ ಏನಿದೆ, ಈ ಆಡಿಯಲ್ಲಿರುವಂತಹ ವಾಸ ಮಾಡುವಂತಹ ಆದಿವಾಸಿಗಳೇನಿದ್ದಾರೆ, ಇವರು ಸಾಕಷ್ಟು ವರ್ಷಗಳಿಂದ ಈ ಒಂದು ಬೇಡಿಕೆಯನ್ನ, ಒಂದು ಮನವಿಯನ್ನ ಇಟ್ಟಿರುವಂತದ್ದು ಸರ್ಕಾರಕ್ಕೆ. ಸಾಕಷ್ಟು ಮಕ್ಕಳಿದ್ದಾರೆ ಈ ಒಂದು ಆಡಿಯಲ್ಲಿ, ಶಾಲೆಗಳಿಗೆ ಹೋಗ್ಬೇಕು, ಪ್ರತಿನಿತ್ಯವೂ ಕೂಡ ನಮ್ದೇ ಆದಂತಹ ಒಂದಿಷ್ಟು ವ್ಯವಹಾರಗಳಿರ್ತವೆ. ಪ್ರತಿನಿತ್ಯವೂ ನಾವು ಓಡಾಡ್ಬೇಕು ಅಂತಂದ್ರೆ ಒಂದು ಒಳ್ಳೆಯ ರಸ್ತೆಯ ವ್ಯವಸ್ಥೆ ನಮ್ಗೆ ಬೇಕು. ಹಾಗಾಗಿ ಒಂದು ಆಡಿಗೆ ಬೇಕಾದಂತಹ ಒಂದಿಷ್ಟು ಸೌಲಭ್ಯಗಳೇನಿದೆ ಅದರಲ್ಲಿ ಪ್ರಮುಖವಾದದ್ದು ರಸ್ತೆ. ಆ ರಸ್ತೆಯ ಸೌಲಭ್ಯವನ್ನೇ ಇವ್ರು ಕೊಡ್ಲಿಲ್ಲ ಅಂತಂದ್ರೆ ಇನ್ನು ಈ ಜನಪ್ರತಿನಿಧಿಗಳು, ಈ ಅಧಿಕಾರಿಗಳು ಇನ್ನು ಯಾವ ಸೌಲಭ್ಯವನ್ನ ಬಡ ಜನರಿಗಾಗಿರ್ಬೋದು, ಸಾರ್ವಜನಿಕರಿಗೆ ಕೊಡುವಂತದ್ದು. ಇದನ್ನ ನೋಡ್ತಾ ಹೋದ್ರೆ ಅವರು ಅಂಗಲಾಚಿ ಬೇಡ್ತಾ ಇದ್ದಾರೆ. ಪ್ರತಿನಿತ್ಯವೂ ಕೂಡ ನಾವು ಈ ಕೆಸರಿನಲ್ಲೇ ಓಡಾಡ್ತಾ ಇದೀವಿ. ಯಾಕಂದ್ರೆ ಆಡಿ ಅದು ಅರಣ್ಯ ಪ್ರದೇಶದ ಕಾಡಂಚಿನ ಭಾಗದಲ್ಲಿರುವಂತಹ ಈ ಒಂದು ಆಡಿಗಳೇನಿದೆ, ಈ ಆಡಿಗಳಲ್ಲಿ ಪ್ರತಿನಿತ್ಯವೂ ಕೂಡ ದನಗಳಾಗಿರ್ಬೋದು, ಮೇಕೆ ಮರಿಗಳಾಗಿರ್ಬೋದು, ಪ್ರತಿನಿತ್ಯವೂ ಕೂಡ ಅವರ ಒಂದು ಜೀವನಕ್ಕೆ ಬೇಕಾದಂತಹ ಒಂದಿಷ್ಟು ಕೆಲಸಗಳನ್ನ ಮಾಡುವಂತಹ ಜನರೇನಿದ್ದಾರೆ, ಪ್ರತಿನಿತ್ಯವೂ ಕೂಡ ಅಲ್ಲಿ ಓಡಾಡ್ತಾರೆ. ಅವ್ರಿಗೆ ಓಡಾಡ್ಲಿಕ್ಕೆ ಒಂದು ಸರಿಯಾದ ವ್ಯವಸ್ಥೆಯೇ ಇಲ್ಲ ಅಂತಂದ್ರೆ ಇನ್ನು ಇವರು ಯಾವ ಮಟ್ಟಿಗೆ ಸರ್ಕಾರ ಅವ್ರಿಗೆ ಏನು ಆದಿವಾಸಿಗಳಿಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡ್ತಾ ಇದ್ದಾರೆ. ನೀವು ದೃಶ್ಯವನ್ನು ಸಹ ಗಮನಿಸ್ತಾ ಇರ್ಬೋದು. ಮಕ್ಕಳು ಅಲ್ಲಿರುವಂತಹ ವಾಸ ಮಾಡುವಂತಹ ಮಕ್ಕಳು ಕೂಡ ಒಂದು ಹೋರಾಟಕ್ಕೆ ಭಾಗಿಯಾಗಿದ್ದಾರೆ. ನಮ್ಗೆ ದಯಮಾಡಿ ಈ ಒಂದು ರಸ್ತೆಯನ್ನ ಕಲ್ಪಿಸ್ಕೊಡಿ, ಕೆಸರಿನಲ್ಲೇ ಓಡಾಡ್ತಿದೀವಿ. ಈ ಕೆಸರಿನ ರಸ್ತೆ ಏನಿದೆ ಇದು ಗಿಡ ಮರಗಳು ಬೆಳೆಯುವಂತಹ ಪ್ರದೇಶ. ಈಗ ಅಂದ್ಬಿಟ್ಟು ಗಿಡ ಮರಗಳನ್ನು ಕೂಡ ಅಲ್ಲಿ ನೆಡ್ತಾ ಇರುವಂತದ್ದು. ಇನ್ನಾದ್ರೂ ಕೂಡ ಈ ದಡದಳ್ಳಿ ಆಡಿ ಏನಿದೆ, ಈ ಆಡಿಗೆ ಒಂದು ರಸ್ತೆಯ ವ್ಯವಸ್ಥೆಯನ್ನ ಜನಪ್ರತಿನಿಧಿಗಳಾಗಿರ್ಬೋದು ಅಥವಾ ಆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಕಲ್ಪಿಸ್ಕೊಡ್ಬೇಕು.
ಚೇತನ್ ಅಂದ್ರೆ ಈಗ ಎಸ್ ಚೇತನ್, ಅಂದ್ರೆ ಈಗ ಯಾವುದೋ ಕಾಡಿನ ಮಧ್ಯ ಎಲ್ಲೋ ಇರುವಂತ ಜನಗಳಲ್ಲ ಇವರು. ಇದು ಮೈಸೂರು ಜಿಲ್ಲೆಯಲ್ಲಿ ಆಗ್ತಾ ಇರುವಂಥದ್ದು. ಮೈಸೂರಿನಂಥ ಜಿಲ್ಲೆಯಲ್ಲೇ ಈ ತರ ಸಮಸ್ಯೆ ಆಗ್ತಾ ಇದೆ ಅಂತಂದ್ರೆ ಅಧಿಕಾರಿಗಳು, ಇಲ್ಲಿನ ಸಂಬಂಧಪಟ್ಟಂತ ಶಾಸಕರು ಎಲ್ಲ ಕಣ್ಣು ಮುಚ್ಕೊಂಡು ಕುಳಿತಿದಾರ ಚೇತನ್ ಇಲ್ಲಿ?
ಖಂಡಿತ ಸುಬ್ರಹ್ಮಣ್ಯ, ಏನಂದ್ರೆ ಕಾಡಂಚಿನ ಪ್ರದೇಶಗಳಲ್ಲಿ ಅವರೇ ಅಂತಲ್ಲ, ಯಾಕಂದ್ರೆ ಮೈಸೂರು ಡಿಸ್ಟಿಕ್ ಏನಿದೆ ಅಲ್ಲಿ ಬರುವಂತಹ ಹಲವಾರು ತಾಲೂಕುಗಳೇನಿದೆ, ಆ ತಾಲೂಕಿನಲ್ಲಿ ಅಂದ್ರೆ ಮೈನ್ ಸಿಟಿ ಇರುವಂತಹ ಪ್ರದೇಶಗಳಲ್ಲೇ ಒಂದಿಷ್ಟು ಮೂಲಭೂತ ಸೌಕರ್ಯಗಳಿರಲ್ಲ. ನೀರಿದ್ರೆ ರಸ್ತೆ ಇರಲ್ಲ, ರಸ್ತೆ ಇದ್ರೆ ಒಳಚರಂಡಿ ವ್ಯವಸ್ಥೆ ಇರಲ್ಲ, ಹಲವಾರು ಸಮಸ್ಯೆಗಳು ಕಾಡ್ತಾ ಇರುವಂತದ್ದು. ಆದ್ರೆ ಈ ಒಂದು ಆಡಿ ಜನ ಏನಿದ್ದಾರೆ ಇವ್ರಿಗೆ ಪ್ರಮುಖವಾಗಿ ಬೇಕಾದಂತಹ ಮೂಲಭೂತ ಸೌಕರ್ಯ ಇಲ್ಲ. ಇದನ್ನ ಗಮನಿಸ್ತಾ ಹೋದ್ರೆ ಜನಪ್ರತಿನಿಧಿಗಳಂತೂ ಕಣ್ಣಿಗೆ ಬಟ್ಟೆಯನ್ನ ಕಟ್ಕೊಂಡು ಅವರ ಕೆಲಸವನ್ನ ಮಾತ್ರ ನೋಡ್ಕೊಂಡು ಒಂದಿಷ್ಟು ಅಧಿಕಾರಿಗಳ ಜೊತೆ ಶಾಮೀಲಾಗ್ಕೊಂಡು ಇವ್ರ ಕೆಲ್ಸಕ್ಕೆ ಮಾತ್ರ ಇವರು ಸೀಮಿತವಾಗಿರುವಂತದ್ದು ಎದ್ದು ಕಾಣಿಸ್ತಾ ಇರುವಂತದ್ದು. ಆದ್ರೆ ಬಡವರ ಕಣ್ಣೀರಾಗಿರ್ಬೋದು, ಬಡವರ ಕಷ್ಟ ಆಗಿರ್ಬೋದು, ಯಾವುದು ಕೂಡ ಕಾಣಿಸ್ತಾ ಇಲ್ಲ. ಅಲ್ಲಿ ಆಡುವಂತಹ ಸರ್ಕಾರಿ ಶಾಲೆಗೆ ಹೋಗುವಂತಹ ಮಕ್ಕಳು ಕೂಡ ಅಂಗಲಾಚಿ ಬಿಡ್ತಾ ಇದ್ದಾರೆ. ಜನಪ್ರತಿನಿಧಿಗಳು, ನಾವು ಆಯ್ಕೆ ಮಾಡಿದಂತಹ ನಮ್ಮ ಜನಪ್ರತಿನಿಧಿಗಳು ಈ ಕಡೆ ತಿರುಗು ಕೂಡ ನೋಡೋದಿಲ್ಲ. ಓಟ್ ದಿನ ಮಾತ್ರ ಇಲ್ಲಿಗೆ ಬರ್ತಾರೆ, ನಮ್ಗೆ ಮತ ಹಾಕಿ ನಾವು ನಿಮ್ಮ ಬೆನ್ನಿಂದ ಇರ್ತೀವಿ, ನಿಮ್ಮ ಕಷ್ಟಕ್ಕೆ ನಾವು ಹಿಡಿತೀವಿ ಅಂತ ಒಂದು ಹೇಳ್ತಾರೆ ಹೊರತು, ಆಶ್ವಾಸನೆಗಳನ್ನ ಕೊಡ್ತಾರೆ ಹೊರತು ಯಾವ ಅಧಿಕಾರಿಗಳು ಕೂಡ ಸ್ಪಾಟ್ಗೆ ಬರಲ್ಲ, ಯಾವ ಅಧಿಕಾರಿಗಳು ಕೂಡ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಜನಪ್ರತಿನಿಧಿಗಳು ಕೂಡ ಅಧಿಕಾರಿಗಳನ್ನ ಪ್ರಶ್ನೆ ಮಾಡೋದಿಲ್ಲ. ಏನಿದ್ರು ಸ್ವಲ್ಪ ದಿನಗಳ ಮಟ್ಟಿಗೆ ಮಾತ್ರ ಈ ಜನಪ್ರತಿನಿಧಿಗಳ ಆಟ ಅಂತ ಈಗಾಗಲೇ ಅವರು ಒಂದಿಷ್ಟು ಅವರ ಒಂದು ಆಕ್ರೋಶವನ್ನ ಹೊರ ಹಾಕ್ತಾ ಇರುವಂತದ್ದು. ನಮ್ಮ ಮನವಿ ಏನಿದೆ, ನಮ್ಮ TV Mysuru ಸುದ್ದಿ ಮಾಡಿದಾದ್ಮೇಲೂ ಕೂಡ ಈಗ ಸದ್ಯಕ್ಕೆ ಜನಪ್ರತಿನಿಧಿಗಳು, ಅಧಿಕಾರಿಗಳು ಈ ಸುದ್ದಿಯನ್ನ ಗಮನಿಸಿ ಅಲ್ಲಿ ಓಡಾಡ್ಲಿಕ್ಕೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳನ್ನಾದ್ರೂ ಒದಗಿಸ್ಕೊಡ್ಲಿ ಅನ್ನೋದು ಕೂಡ ನಮ್ಮ ಮನವಿ ಆಗಿರುವಂತದ್ದು ಸುಬ್ರಹ್ಮಣ್ಯ.
ಎಸ್ ಚೇತನ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ನಮ್ಮ ಪ್ರತಿನಿಧಿ ಚೇತನ್ ಅವರು ಹೇಳಿದ ಹಾಗೆ ನಮ್ಮ ಈ ಸುದ್ದಿಯನ್ನಾದರೂ ನೋಡಿ, ನಮ್ಮ ಈ ರೀತಿ ನಮ್ಮ TV ವಾಹಿನಿಯ ಏನು ಈ ಸುದ್ದಿಯನ್ನು ಬಿತ್ತರ ಮಾಡ್ತಿದ್ದೀವಿ, ಇದನ್ನಾದರೂ ನೋಡಿ ಜನಪ್ರತಿನಿಧಿಗಳಾಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಇನ್ನಾದರೂ ಎಚ್ಚೆತ್ಕೊಂಡು ಇಲ್ಲಿನ ಜನಗಳಿಗೆ ಮೂಲಭೂತ ಸೌಕರ್ಯಗಳೇನಿದೆ ಎಲ್ಲವನ್ನ ಕಲ್ಪಿಸಿ ರಸ್ತೆಯನ್ನ ಸರಿಯಾಗಿ ರೀತಿ ಮಾಡಿಕೊಡ್ಬೇಕು ಅನ್ನೋದೇ ನಮ್ಮ ಮನವಿ.
ಕೇಳದ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಆದಿವಾಸಿ ಜನಗಳ ಗೋಳು ಕೇಳದ ಸರ್ಕಾರಕ್ಕೆ.
ನಮ್ಗ ರೋಡ್ ಬೇಕು, ರೋಡ್ ಬೇಕು ನಮ್ಗ. ನಮ್ಗ ಮುದುಕರು ಮೋಟ್ರು ತಿರ್ಗಕ್ಕೂ ನಮ್ಗ ಆಗಲ್ಲ. ನಮ್ಗ ಈಗ ಮಕ್ಕಳು ಮರಿ.